ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಸ್ಮಶಾನದ ಜಾಗ ಎಸ್ಟಿಪಿಗೆ ನ್ಯಾಯಾಲಯದ ಮೊರೆ ಜವರಾಯಿಗೌಡ. ಶಿಕ್ಷಣ ಸಂಸ್ಥೆ ನಡೆಸುವುದು ಸುಲಭವಲ್ಲ ಬಿ ಎಸ್ ಪಾರಿಜಾತ. ಭಾವಸಾರ ಕ್ಷತ್ರಿಯ ಸಮಾಜದವರಿಂದ ದಿಂಡಿ ಮಹೋತ್ಸವ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಂಪುರ ಸರ್ವೆ ನಂಬರ್ಗೆ ಸೇರಿದ ಬನಶಂಕರಿ ಆರನೇ ಹಂತದ ಆರನೇ ಬ್ಲಾಕಿನಲ್ಲಿ ಸ್ಮಶಾನಕ್ಕೆ ಮೀಸಲಾದ ಜಾಗವನ್ನು ಬೆಂಗಳೂರು ಜಲಮಂಡಳಿ ಎಸ್ಟಿಪಿ ಕಾರ್ಯ ಆರಂಭಿಸಲು ಮುಂದಾದ ಹಿನ್ನೆಲೆಯಲ್ಲಿ ಇಂದು ಸ್ಥಳೀಯ ನಾಗರಿಕರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಿಗೌಡ ಮಾತನಾಡಿ, ಈ ಜಾಗ ಸ್ಮಶಾನಕ್ಕೆ ಸೇರಿದ್ದು ಇದುವರೆಗೆ ಬಿಡಿಎ ನೋಟಿಫಿಕೇಶನ್ ಮಾಡಿಕೊಂಡಿಲ್ಲ. ಕೇವಲ ಸಿಎ ಜಾಗ ಎಂದು ನಮೂದಿಸಿ ನೀಡಿರುವುದು ಸರಿಯಾದ ಕ್ರಮವಲ್ಲ. ಈ ಕುರಿತಂತೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು. ನ್ಯಾಯ ದೊರಕದೆ ಹೋದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ತಿಳಿಸಿದರು.
ಬನಶಂಕರಿ ಆರನೇ ಹಂತದ ಬಡಾವಣೆಗೆ ಏನು ಬಿ ಡಿ ಎ ಭೂಸ್ವಾಧೀನ ಪಡಿಸ್ಕೊಂಡು ಬಡಾವಣೆಯನ್ನು ಮಾಡಿದ್ದಾರೆ. ಈ ಬಡಾವಣೆಯ ಮಧ್ಯದಲ್ಲಿ ಮಶಾಣ ಬರ್ತಾಯಿದೆ. ಹಿಂದೆ ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಈ ಒಂದು ಮಶಾಣವನ್ನು ಇವತ್ತು ಬಿ ಡಬ್ಲ್ಯೂ ಎಸ್ ಎಸ್ ಅವರಿಗೆ ಸೆಪ್ಟಿಕ್ ಟ್ಯಾಂಕ್ ಮಾಡೋದಕ್ಕೆ ಇಲ್ಲೇನು ಕೊಟ್ಟಿದ್ದಾರೆ ಅಂತ ಒಂದು ಜಲಮಂಡಳಿಯವ್ರು ಬಂದು ಕೆಲಸ ಪ್ರಾರಂಭ ಮಾಡೋಕ್ಕೆ ಬಂದಿದ್ದಾರೆ. ಅದಕ್ಕೆ ಈ ಸುತ್ತಮುತ್ತಲಿನ ಗ್ರಾಮದವರು ಸೋಂಪುರ, ದಾಸೇಗೌಡನಪಾಳ್ಯ, ಹೊರಹಾಸಂದ್ರ, ಚಿಕ್ಕೇಗೌಡನಪಾಳ್ಯ ಇವರೆಲ್ಲ ಸೇರಿ ಇಲ್ಲಿ ಒಂದು ಅದು ಆಗಬಾರ್ದು, B W S S P septic tank ಇದು ಮಶಾಣಕ್ಕೆ ರಿಸರ್ವ್ ಮಾಡಬೇಕು ಅಂತೇಳಿ ಅವರ ಹೋರಾಟ. ಆದರೆ ಈ ಸರ್ವೆ ನಂಬರ್ ಹದಿಮೂರು ಅನ್ನೋದು ಬಿ ಡಿ ಅಕ್ವಿಷನ್ ಮಾಡಿಲ್ಲ. ಮಾಡ್ದೇ ಪ್ಲ್ಯಾನ್ನ ರಚನೆ ಮಾಡ್ಕೊಂಡು ತಯಾರು ಮಾಡಿಕೊಂಡು ಆ ಪ್ಲ್ಯಾನಲ್ಲಿ ಸಿ ಎ ನಂಬರ್ ಮೂ ಫೋರ್ ಅಂತ ಇಟ್ಟು ಅದನ್ನು B W S S P ಅವ್ರಿಗೆ ಹಂಚಿಕೆ ಮಾಡಿದ್ದಾರೆ. ಅಕ್ವಿಸಿಷನ್ ಮಾಡ್ದೇ ಸ್ವಾಧೀನ ಪಡಿಸ್ಕೊಳ್ದೇ ಅದು ಖರಾಬಾಗಿದ್ದರು, ಸರ್ಕಾರಿ ನಂಬರ್ ಆಗಿದ್ರು ಅದು ಅವಾರ್ಡ್ ಪಾಸ್ ಮಾಡಿ ತಹಸೀಲ್ದಾರರಿಗೆ ಏನು ಹಣವನ್ನು ಜಮಾ ಮಾಡ್ದೇ ಬಿ ಡಿ ಎ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬರೋದಿಲ್ಲ, ಬಿ ಡಿ ಎ ಸ್ವತ್ತು ಅಂತ ಹೇಳೋದಕ್ಕೆ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ನೋಟಿಫಿಕೇಷನ್ನೇ ಪ್ರಿಲಿಮಿನರಿನೂ ಆಗಿಲ್ಲ, ಫೈನಲು ಆಗಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವರು ಪ್ಲ್ಯಾನ್ ಮಾಡಿಕೊಂಡು ಸಿ ಎ ನಿವೇಶನ ಫೋರ್ ಅಂತೇಳಿ ಹಂಚಿಕೆ ಮಾಡೋದು ಭಾಳ ತಪ್ಪು. ಅದ್ರ ವಿರುದ್ಧ ಹೋರಾಟ ಮಾಡ್ತಾಯಿದ್ದೀವಿ. ಈಗ ಅಲ್ಲಿ B W S S B ಅವರ ಕೆಲಸ ಪ್ರಾರಂಭ ಮಾಡಬಾರ್ದು ಅಂತೇಳಿ ಹೇಳಿದ್ದೀವಿ ಅಧಿಕಾರಿಗಳಿಗೆ. ಹಾಗೆ ಬಿ ಡಿ ಎ ಮುಖ್ಯ ಅಭಿಯಂತರರು ಸಹ ಬಂದು ನಮ್ಮ ಹಾಲಿ ಹವಾಲ್ಗಳನ್ನ ಕೇಳಿದ್ದಾರೆ, ಏನು ತಪ್ಪಾಗದೆ ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಕಾದು ನೋಡ್ತೀವಿ. ಒಂದು ವೇಳೆ ಸರಿಪಡಿಸ್ಲಿಲ್ಲ ಅಂತಂದರೆ ನ್ಯಾಯಾಲಯದ ಮೊರೆ ಹೋಗಿ ಏನು ಸಾರ್ವಜನಿಕ ನ್ಯಾಯ ಸಿಗಬೇಕು ಅದ್ರ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ಸ್ಥಳೀಯ ಬಿಜೆಪಿ ಮುಖಂಡ ಹೋರಾಟಗಾರ ಜಯರಾಮೇಗೌಡ ಮಾತನಾಡಿ, ಈ ಸರ್ವೇ ನಂಬರ್ ಜಾಗವನ್ನು ಸ್ಮಶಾನಕ್ಕೆ ಕಾದಿರಿಸಲಾಗಿದೆ. ಅಷ್ಟಾಗಿದ್ದರೂ ಕೂಡ ಬಿಡಿಎನವರು ಯಾವುದೇ ಸರ್ವೇ ನಂಬರ್ ನಮೂದಿಸದೆ ಎಸ್ಟಿಪಿ ಕಾರ್ಯ ಆರಂಭಿಸಲು ಜಾಗ ನೀಡಿರುವುದು ಅಕ್ಷಮ್ಯ ಅಪರಾಧ ಎಂದು ತಿಳಿಸಿದರು.
ಬನಶಂಕರಿ ಆರನೇ ಅಂತ ಆರನೇ ಬ್ಲಾಕಲ್ಲಿ ಬಿ ಡಿ ಅವರು ವಿತೌಟ್ ನೋಟಿಫಿಕೇಷನ್ನು ಭೂ ಸ್ವಾಧೀನ ಪಡಿಸ್ಕೊಳ್ಳೋದ್ರನ್ನೇ ಬಿ ಡಬ್ಲ್ಯೂ ಎಸ್ ಎಸ್ ಅವರಿಗೆ ಸಿ ಎ ನಿವೇಶನ ಸಂಖ್ಯೆ ನಾಲ್ಕು ಅಂತ ಮೆನ್ಷನ್ ಮಾಡಿ ಬಿ ಡಬ್ಲ್ಯೂ ಆರ್ಗೆ ಹಸ್ತಾಂತರ ಮಾಡಿದರು. ಈ ಸ್ಥಳೀಯ ನಾಗರಿಕರು, ಸ್ಥಳೀಯ ಅಲಾಟೀಸ್ಗಳು ಹೋಗಿ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡ್ದಿರ ಲೋಕಾಯುಕ್ತರ ಹತ್ರ ಹೋಗಿ ಪ್ರೆಸರ್ ಮಾಡಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಕೆಲಸ ಮಾಡಿ ನೀವು ಅಂತ ಅಂದ್ಬಿಟ್ಟು ನಿರ್ದೇಶನ ಇದ್ದ ಕಾರಣ ಇವತ್ತು ರಿಸರ್ವ್ ಕರ್ಕೊಂಡು ಬಂದು B W S S B ಅವರು ಕೆಲಸ ಮಾಡ್ಲಿಕ್ಕೆ ಬಂದಾಗ ನಮಗೆ ಗ್ರಾಮಸ್ಥರುಗಳಿಗೆಲ್ಲ ಮನವರಿಕೆ ಆಯಿತು.
ಗ್ರಾಮ
ಈ ಸರ್ವೆ ನಂಬರ್ದೆಲ್ಲ ದಾಖಲಾತಿಗಳನ್ನು ಸಹ ಸಂಬಂಧಪಟ್ಟ ಮೀಡಿಯಾದವ್ರಿಗೆ ಆಗಲಿ, ಅಧಿಕಾರಿಗಳಿಗೆ, ಎಲ್ಲರಿಗೂ, ಶಾಸಕರಿಗೆ ಮತ್ತು ನಮ್ಮ ಎಮ್ ಎಲ್ ಸಿ ಸಾಹೇಬರು ಎಲ್ಲರೂ ಬಂದಿದ್ದರು. ಅವ್ರಿಗೆಲ್ಲರಿಗೂ ಗಮನಕ್ಕೆ ತಂದು ಅವರು ಸಹ ಡೈರೆಕ್ಷನ್ಸ್ ಕೊಟ್ಟರು. ಇದು ನೋಟಿಫಿಕೇಷನ್ ಆಗದಿರೋ ಅಂಥ ಜಾಗ, ಇದರಲ್ಲಿ ನೀವು ಮಾಡಲಿಕ್ಕೆ ಅವಕಾಶ ಇಲ್ಲ, ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಅಂದ್ಬಿಟ್ಟು ನಿರ್ದೇಶನ ನೀಡಿದ ಒಂದು ಮೇರೆಗೆ ಈ ದಿನ ಎಲ್ಲ ಅಧಿಕಾರಿಗಳು ಆಯಿತು, ನಾವು ಇದನ್ನು ಸ್ಟಾಪ್ ಮಾಡ್ತಾ ಇದ್ದೀವಿ, ಲ್ಯಾಂಡ್ ಭೂಸ್ವಾಧೀನ ಅಧಿಕಾರಿಗಳ ಹತ್ರ ಇದ್ರ ಬಗ್ಗೆ ನಾವು ಕ್ಲಾರಿಫಿಕೇಷನ್ ತಗೊಂಡು ಮುಂದಿನ ತೀರ್ಮಾನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಎಸ್ ಡಬ್ಲ್ಯೂ ಆದೇಶ ಆಗಿದೆ, ಡಿವಿಷನ್ ಸಬ್ ಡಿವಿಷನ್ ಆ್ಯಕ್ಟಲ್ಲಿ ಆಗಿದೆ. ಆದ ಕಾರಣ ಬಿ ಡಿ ಎ ನೋಟಿಫಿಕೇಷನ್ ಸಂದರ್ಭದಲ್ಲಿ ಈ survey number survey number Sompura survey number ಹದಿಮೂರು ಭೂಸ್ವಾಧೀನದಿಂದ ಕೈಬಿಟ್ಟಿದ್ದಾರೆ. ಇದೆಲ್ಲ ತಿಳಿದು ಸಹ ಬಿ ಡಿ ಎ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಮತ್ತು ಸರಿಯಾದ ಮಾಹಿತಿ ಇಲ್ದ್ರೇ ಏನೋ ಹಳ್ಳಿಯವರು ರೈತರುಗಳು ಕುರಿ ಮೇಯ್ಸ್ಕೊಂಡಿದ್ದವರು ಇವ್ರಿಗೇನು ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಪ್ರಯತ್ನ ಮಾಡೋಕ್ಕೆ ಬಂದಿದ್ದರು.
ತಪ್ಪು ಮಾಡಿ
ಯಾಕಂದರೆ ಅವರು ಸಿ ಎ ನಿವೇಶನ allotment B W S S B ಕೊಟ್ಟಾಗ ಅದರಲ್ಲಿ ಯಾವುದೇ ಕಾರಣಕ್ಕೂ ಸರ್ವೆ ನಂಬರ್ ಸಹ ಮೆನ್ಷನ್ ಮಾಡಿಲ್ಲ. ಬರೀ ಸಿ ಎ ನಿವೇಶನ ನಾಲ್ಕು ಅಂತ ಪ್ಲಾನಲ್ಲಿ ಹಾಕೋಬಿಟ್ಟಿದ್ದಾರೆ. ಇದು ಎಲ್ಲರಿಗೂ ಅದೇ ರೀತಿ ಮಾಡಿದಾರ. ಒಂದು ಬಿ ಡಿ ಎ ನಿವೇಶನ ಅಲಾಟ್ಮೆಂಟ್ ಆದರೆ ಅದಕ್ಕೆ ಸರ್ವೆ ನಂಬರು ನಿವೇಶನ ಸಂಖ್ಯೆ ನಮೂದು ಮಾಡ್ತಾರೆ. ಈ ಸಿ ಎ ನಿವೇಶನದ ಸಬ ಸ್ವಾಧೀನ ಪತ್ರಿಕೆ ಯಾವುದೂ ಸಹ ಕೊಟ್ಟಿಲ್ಲ. ನಿಮ್ಗೆ ಕೊಟ್ಟಿದ್ದೀವಿ, ನೀವು ಹೋಗ್ರಿ ಪೊಸಿಷನ್ಗೆ ಅಂತ B W S S B ಅಧಿಕಾರಿಗಳಿಗೆ ಪ್ರೆಷರ್ ಮಾಡಿದ್ದಾರೆ. ಆದ ಕಾರಣ ಇವತ್ತೆಲ್ಲ ಬಂದು ಏನು ಇಲ್ಲಿ ಸಮಸ್ಯೆ ಅಂತ ಅಂದ್ಬಿಟ್ಟು ಇ ಎಮ್ ಸಾಹೇಬರು ಬಂದಿದ್ದರು, ಶಾಂತಕುಮಾರ್ ಸರ್ ಅವರು ಸಹ ಬಂದು ಪರಿಶೀಲನೆ ಮಾಡಿ ಇಲ್ಲಿ ಏನು ತಪ್ಪಾಗಿದೆ ಅಂತ ಅವ್ರಿಗೆ ಅರಿವಾಗಿದೆ. ಯಾಕಂದರೆ ಇದು ಮೂಲತಃ ಸ್ಮಶಾನದ ಜಾಗ, ಯಾವುದೇ ಕಾರಣಕ್ಕೂ ಈ ಜಾಗನ ನೀವು ಬೇರೆಯವ್ರು ಕೊಡಕೂಡ್ದು ಅಂತಲೇ ಆದೇಶ ಆಗಿದೆ.
ಪರದಾರಿ ಮಾಡಬಾರ್ದು.
ಆದ ಕಾರಣ ಈ ಜಾಗ ಅವರಿಗೆ ಅರಿವಾಯ್ತು, ಇದು ತಪ್ಪಾಗಿದೆ ಬಿ ಡಿ ಎ ವತಿಯಿಂದ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಮುಂದಿನ ಕ್ರಮ ಏನು ಮಾಡ್ತಾರೆ ನೋಡೋಣ. ಅಕಸ್ಮಾತ್ ಇದನ್ನೆಲ್ಲ ಮೀರಿ ಸರ್ಕಾರಿ ಜಾಗ ನೋಟಿಫಿಕೇಶನ್ ಆಗದಿರೋಂಥ ಜಾಗನ ನೋಟಿಫಿಕೇಶನ್ ಮಾಡಿದ್ರೆ ಮುಂದಿನ ದಿನದಲ್ಲಿ ನಾವು ಏನು ಕಾನೂನು ಕ್ರಮ ಕೈಗೊಳ್ಳಬೇಕು, ನಾವು ನ್ಯಾಯಾಲಯಕ್ಕೆ ಹೋಗಿ ನಮ್ಗೆ ಏನು ನ್ಯಾಯ ಸಿಗಬೇಕು ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ಎಲ್ಲ ಗ್ರಾಮಸ್ಥರುಗಳು ಸೇರಿ. ನೋಡಿ ಇಲ್ಲಿ ಬರುತ್ತೆ ಸರ್. ಅದು ಬರಲ್ಲ, ನೋಟಿಫಿಕೇಶನ್ ಆಗ್ತೀರಾ ಮಾಡ್ತೀರಾ? ಮೀಡಿಯಂ ನೀವೇ ಸ್ಟೇಟ್ಮೆಂಟ್ ಕೊಡಿ
ಸರ್ ಇರಿ, ಅವ್ರು ಬಿಡಿ, ಕೆಲಸ ಸ್ಟಾಪ್ ಮಾಡಕ್ ಹೇಳಿ ಸರ್.
ನಿಮ್ಗಿದ್ ರೈಟ್ಸ್ ಇಲ್ಲ ಹೇಳಿ
ಸರ್.
ನಿಮ್ಗಿದೆ, ನಿಮ್ಗೂ ರೈಟ್ಸ್ ಇರೋದು, ನೀವು ಕೆಲಸ ಸ್ಟಾಪ್ ಮಾಡ್ಬೇಕಷ್ಟೇನೆ ಸರ್.
ನಿಮ್ಗಿರೋದು ರೈಟ್ಸು, ನೀವು ಕೆಲಸ ಸ್ಟಾಪ್ ಮಾಡಿ.
ಡಬಲ್ ಇ ಸರ್ ಬಂದಿದ್ದಾರೆ, ಕೃಷ್ಣ ಸರ್, ಕೆಲಸ ಸ್ಟಾಪ್ ಮಾಡಕ್ ಹೇಳಿ ಅಷ್ಟೇನೆ. ಹಾ ಕರೀರಿ, ಡಬಲ್ ಇ ಸರ್ ಕರೀರಿ,
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬ್ರು ಕರೀರಿ
ಕೆಲಸ ಸ್ಟಾಪ್ ಮಾಡಕ್ ಹೇಳಿ. ಪಾಪ ಅವ್ರ ಹತ್ರ ನಾವೇನ್ ಮಾತಾಡೋಣ ಹೇಳಿ?
ನಮಗ್ ಬರೋಲ್ಲ ಅಂತ ಸ್ಟಾಪ್ ಮಾಡಿ ಅಂತ
ಈ ಕೆಲಸ ಮಾಡ್ಕೊಂಡೆ ಮಾತಾಡ್ತಾ ಇದ್ರೆ ಆಗೋದಿಲ್ಲ ಅದು.
ಹಾ
ಸರ್, ಇದು ಟೆಕ್ನಿಕಲ್ ಇಶ್ಯೂಸ್ ಆಗಿದೆ ಸರ್. ಕ್ಲಾರಿಫಿಕೇಶನ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸಲ್ಲಿ ತಗೊಂಡು ನೀವು ಪ್ರೊಸೀಡ್ ಮಾಡಿ ಸರ್. ಇಷ್ಟೇ. ನಾವು ಇಲ್ಲದೆ ನಿಮ್ಮ ಹತ್ರ ದಾಖಲಾತಿ ಏನಿದೆ ನೋಟಿಫಿಕೇಶನ್ ಆಗಿರೋ ನನಗೆ ಕೊಡಿ, ನಾವು ಬಿಟ್ಬಿಡ್ತೇವೆ. ಏನ್ sir B W S S ಬೇರೆ ನಿಮಗೆ ಕೊಟ್ಟಿರೋದು ಅವರು ಸ್ವಾಮಿ.
ಸರ್, ಇವಾಗ ನಮ್ಮ ಕರ್ತವ್ಯ ಹೌದು, ಗೊತ್ತ ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಅವರು ನಾವು ಕೇಳೋ ಡಾಕ್ಯುಮೆಂಟು ಅವ್ರು ನೋಟಿಫಿಕೇಶನ್ ಮಾಡಿದ್ರೆ ನಮಗೆ ಕೊಡ್ಲಿ ಪಬ್ಲಿಕ್ಗೆ
ನಮ್ಮ ಕರ್ತವ್ಯ ಲೋಕಾಯುಕ್ತರು ಅವ್ರು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದೀವಿ ಲ್ಯಾಂಡ್ ಅಂತಾರೆ.
ಸರ್. ಲೋಕಾಯುಕ್ತಕ್ಕೆ ಅವ್ನು ಯಾವನ ಇಡಿಯೇಟ್ ಕೊಟ್ಟಿದ್ದಾರೆ ಸರ್, ನಾವು ಕೊಟ್ಟಿಲ್ಲ, ವಿಲೇಜರ್ಸ್ ಕೊಟ್ಟಿಲ್ಲ
ಈ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಆಗಿಲ್ಲ ಅವ್ರಿಗೆ, ನಾವು ಇವತ್ತು ತಲುಪಿಸ್ತೀವಿ.
ಕೊಟ್ಟಿದಾರಲ್ಲ ಲ್ಯಾಂಡ್, ಇಷ್ಟಿಷ್ಟೇ ಲ್ಯಾಂಡ್ ಇಲ್ಲ ಅಂತ.
ಸರ್. ದಯವಿಟ್ಟು ನೀವು ಹೇಳಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ
ಸರ್, ಕೆಲಸ ಸ್ಟಾಪ್ ಮಾಡಕ್ ಹೇಳಿ ಸರ್. ಕೆಲಸ ಸ್ಟಾಪ್ ಮಾಡಕ್ ಹೇಳಿ, ಕೆಲಸ ಸ್ಟಾಪ್ ಮಾಡಕ್ ಹೇಳಿ ಸರ್.
ಸರ್ ಕೆಲಸ
ಏನೋ ಒಂದ್ ವರ್ಷ ಕ್ಲೀನ್ ಅಲ್ಲ,
ಸರ್ ನಾವ್ ನಿಮ್ ಕೇಳ್ತಾ ಇಲ್ಲ, ಅವ್ರು ಬಿಡಿಯೋದವ್ರನ್ನ ಕೇಳ್ತಾ ಇದೀವಿ. ಬೇಡ ಸರ್, ಕ್ಲೀನು ಮಾಡ್ಬೇಡಿ, ಏನು ಮಾಡ್ಬೇಡಿ, ಹಂಗೆ ಇರ್ಲಿ ಅದು, ಹೆಂಗಿದೆಯಾ ಹಂಗೆ ಇರ್ಲಿ.
ಬೇಡ, ನಮ್ ಜಾಗ ಕ್ಲೀನ್ ಮಾಡಕ್ ನೀವ್ ಯಾರು ಸರ್? ಬೇಡ.
ಕ್ಲಿಯರ್ ಆದ್ಮೇಲೆ ಮಾಡ್ಕೊಳ್ಳಿ ಸರ್. ಆಯ್ತು ಸರ್, ಕ್ಲಿಯರ್ ಆದ್ಮೇಲೆ ಮಾಡಿ, ನೋ ಪ್ರಾಬ್ಲಮ್.
ಇರಿ ಇರಿ, ಮಾಡಿ ಆಮೇಲೆ ಆಯ್ತು, ಸ್ಟಾಪ್ ಮಾಡಿ ಸರ್.
ಹಾ ಇವಾಗ ಕೆಲಸ ಸ್ಟಾಪ್ ಮಾಡಿ ಅಷ್ಟೇನೆ.
ಬಂದ್ಮೇಲೆ ಅವ್ರು ಏನ್ ಮಾಡಿ ಅಂದ್ರೆ ಮಾಡ್ಲಿ ಬೇಕಾದ್ರೆ, ನಮ್ಗೆ ತೊಂದ್ರೆ ಇಲ್ಲ.
ಸರ್. ಇ ಎಂ ಆರ್ ಬಂದ್ಮೇಲೆ ಪ್ರೊಸೀಡ್ ಆಗ್ರಿ, ಅನ್ನೋವರೆಗೂ ನಿಲ್ಸಿ
ಅನ್ನೋವರ್ಗು ನಿಲ್ಸಿ ಸರ್.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಎಲ್ಲಾರ್ದು ಫೋನ್ ನಂಬರ್ ಬರ್ಕಂತಾರೆ, ಹೆಸರು ಬರ್ಕಂತಾರೆ.
ಆಯ್ತು ಆಯ್ತು, ಬರ್ಕೊಂಡಿರಿ. ಏನಾಗಲ್ಲ, ನಾವೇನು ಬೇರೆ ಅದಕ್ಕೇನು ಹೋಗಿಲ್ಲ,
ಇಲ್ಲಿ ಯಾರೇನ್ ಕಿತ್ಲಾಡ್ತಾ ಇಲ್ಲ ಮಾಮ, ಕೇಳ್ತಾ ಇದೀವಿ ಅಷ್ಟೇನೆ.
ಕಿತ್ಲಾಡ್ತಾ ಇಲ್ಲ, ನಾವು ಕೇಳ್ತಾ ಇದ್ದೀವಿ.
ಅವರು ಅಧಿಕಾರಿಗಳು ಅವರಲ್ಲ.
ಯಾರಿಗೂ ಕೊಡಕೂಡದೆಂದು ಸಬ್ ಡಿವಿಷನಲ್ ಆರ್ಡರ್ ಆಗಿರುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತ್
ನೈನ್ಟೀನ್ ಇಪ್ಪತ್ಮೂರು
ಎಸ್ ಡಿ ಒ
ಮೂರರಲ್ಲಿ. ಇದ್ರ ವೈಲೇಷನ್ ಮಾಡ್ತೇವೆ ನಂಗಿದ್ರೆ ನೀವು ಮಾಡಿ, ನಾವ್ ಏನ್ ಬೇಕಾ ನಾವು ಮಾಡ್ತೀವಿ. ಇಲ್ದಿರ ಬಿಡಿ ನೋಟಿಫಿಕೇಶನ್ ಮಾಡ್ತೀರಾ ಬಿಡ್ತಿದ್ರ ಇದ್ರನ್ನ? ಎರಡ್ ಸಾವಿರ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಆಗಿರೋದು.
ಪಾಣಿ ಪ್ರೆಸೆಂಟ್ ಪಾಣಿ ತೋರ್ಸೋಣ ಸರ್. ಪ್ರೆಸೆಂಟ್ ಆರ್ ಟಿ ಸಿ
ಇದ್ರಲ್ಲಿ ನೋಡಿ, ಯಾರಿಗೂ ಕೊಡಬಾರದೆಂದು ಸಬ್ ಡಿವಿಷನಲ್ ಆರ್ಡರ್ ಇಲ್ಲಿರೋದ್ರನ್ನ ಇಲ್ಲೂ ಮೆನ್ಷನ್ ಆಗಿರೋದು. ಫರ್ದರ್ ನೋಟಿಫಿಕೇಶನ್ ಹೆಂಗ್ ಮಾಡ್ತೀರಾ ಸ್ವಾಮಿ? ಬೇಕಾದ್ರೆ ಇನ್ನೊಂದು ಜಾಗ ಲ್ಯಾಂಡ್ ಅಕ್ವೈಷನ್ ಮಾಡ್ಬಿಟ್ಟು ಕೊಡಿ ನಿಮ್ಮ ಎಸ್ ಟಿ ಪಿ ಪ್ಲಾಂಟ್ಗೆ. ನಾಲ್ಕು ಎಕರೆ ಮೂವತ್ತಾರು ಗುಂಟೆ ಆನ್ ಸ್ಪಾಟ್ ನಮ್ಗೆ ಬಿಡ್ಬೇಕಲ್ಲಿ ಅಷ್ಟೇ.
ಇವಾಗ ಸೈಟ್ ಮಾಡಿರೋ.
ಇವಾಗ
ಮಿಷಿನ್ ಅಲ್ಲೇ ಇರ್ಲಿ,
ಸ್ಟಾಪ್ ಮಾಡಕ್ ಹೇಳಿದ್ದಾರೆ, ಮಾ ಹೇಳಿದಾರೆ ಬಿಡ್ರಿ, ಹೇಳಿದಾರೆ
ಅಲ್ಲೇ ನಿಲ್ಸು. ಅಲ್ಲ ನಮ್ಗೆ ಸರ್, ನಮ್ ಊರಿಗೆ ಇವ್ರು ಹೇಳಿದ ತಕ್ಷಣ ನಮ್ಗೆ
ಸರ್. ಇವಾಗ ಅವ್ರನ್ನೇ ನಾವು ಕೇಳ್ತಾ ಇರೋದು, ಪಾಪ ನಿಮ್ಮನ್ನ ಕೇಳಕ್ ನಮ್ಗೆ ಏನಿದೆ ಅವ್ರು ನಿಮ್ಗೆ
ಮೂರೇನಿದೆ ಇಲ್ಲ ಅಂದ್ಮೇಲೆ ನೀವು ಇವ್ರಿಗೆ ಹ್ಯಾಂಡ್ ಓವರ್ ಹೆಂಗೆ ಮಾಡೋದು? ಸರ್ಕಾರಿ ಜಾಗ ಕೊಡೋಕ್ಕೆ ಪವರ್ ಇರೋ ಪವರ್ ಇರೋದು.
ಮತ್ತೆ ಅವರು ಸ್ವಾಧೀನ ಪತ್ರ ಕೊಡಿ ಸರ್ ನಿಮ್ಮದು.
ಅದ್ರ ಸರ್ವೆ ನಂಬರ್ ಏನು ತೋರಿಸಿಲ್ಲ ಅಣ್ಣ ಅಲ್ಲಿ.
ಸರ್ ನೋಡಿ ಅಣ್ಣ, ಅಣ್ಣ ಎಷ್ಟು ಹುಷಾರಿ ಬುದ್ಧಿ ಮಾಡಿದಾರೆ. ಸಿ ಎ ನಂಬರ್ ಫೋರ್ ಅಂತ ಮೆನ್ಷನ್ ಮಾಡಿದ್ರು, ಯಾಕೆ ಸರ್ವೆ ನಂಬರ್ ಮೆನ್ಷನ್ ಮಾಡಿಲ್ಲ? ಏ ಸರ್ವೆ ನಂಬರ್ ಕೂಡ ಇಲ್ಲ ಅದು ನೋಡೋಣ.
ಸೇಲ್ ಇಟ್ಕೊಳಪ್ಪ ಇಲ್ಲ ಅದು.
ಈ ಸೇಲ್ ಡೀಡ್ಗಳಲ್ಲಿ ಬಿ ಡಿ ಆರ್ ಕೊಟ್ಟಿರೋದು ಅಲ್ವರಣ್ಣ?
ಪ್ರತಿಯೊಂದ್ ಸೆಲ್ ಡೀಡಲ್ಲೂ ಹಾಕ್ತಾ ಇದಾರೆ ಇವಾಗ ಸರ್ವೆ ನಂಬರ್ಗಳು.
ಪ್ರತಿಯೊಂದು ಸೇಲ್ ಡೀಡ್ ಎಲ್ಲ ಸೋಂಪುರ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ನಾನೂರ ಐವತ್ತೆರಡು ಬರ್ತದೆ ಮೆನ್ಷನ್ ಮಾಡಿದ್ದಾರೆ.
ಹ್ಞೂ ಅದಕ್ಕೂ ಮಾಡಿಲ್ಲ.
ಇದಕ್ಕೆ ಯಾಕೆ ಮಾಡಿಲ್ಲ ಸ್ವಾಮಿ?
ಒಂದು ಕೃಷ್ಣ ಅವರೇ, ಈಗ ನೀವು ಅವ್ರಿಗೆ ಕೊಟ್ಟಿದ್ದೀರಾ, ಏನೋ ಬಿ ಡಿ ಎ ಜಾಗ ಅಂತ ಹೇಳ್ಬಿಟ್ಟು ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀರ. ಇದಕ್ಕೆ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ನಿಮಗೇನಾರ ದಾಖಲೆ ಬಂದಿದೆ, ನೀವು ಹ್ಯಾಂಡ್ ಓವರ್ ಮಾಡಿರೋಲ್ಲಿ ಅದಕ್ಕೆ ಅರ್ಥ ಇರ್ತದೆ. ಈಗ ಅಪ್ಪ ಇಲ್ಲದೆ ಮಗ ಯಾರು ಬರೋದಿಲ್ಲ. ನಿಮಗೆ ಈ ಸರ್ಕಾರಿ ಭೂಮಿ ಕೊಡೋಕ್ಕೆ ಪವರ್ ಇರೋ ಅಧಿಕಾರ ಇರೋದು ಯಾರಿಗೆ ಗೊತ್ತಾ? ಡಿ ಸಿಗೆ. ನಿಮ್ಮ ಬಿ ಡಿ ಎ ಖುಷಿ ಮಾಡೋದು ನೀವು ಕೊಡೋಕೆ ಪವರ್ ಇದೆ, ನಿಮ್ಮದೇ ಸಪ್ರೇಟ್ ಬಾಡಿ ಇದೆ, ನಿಮ್ಗೆ ಎಲ್ಲ ವ್ಯವಸ್ಥೆ ಇದೆ, ಮಾಡ್ಬೋದು, ಅಲಾಟ್ಮೆಂಟ್ ಮಾಡ್ಬೋದು. ಸಿ ಎ ಜಾಗ ನೂರಾರು ಕೊಟ್ಟಿದ್ದೀರ. ಈಗ ಏನೂ ಇಲ್ಲದೆ ಅಕಸ್ಮಾತ್ ನೀವು ಲೋಕಾಯುಕ್ತ ಪೊಲೀಸೆಲ್ಲ ತಂದು ದೌರ್ಜನ್ಯ ಮಾಡಿ ಮಾಡಿದ್ದೀರ. ನೀವು ಬಿ ಡಬ್ಲ್ಯೂ ಎಸ್ ಎಸ್ ಅವ್ರಿಗೆ ಹೇಳ್ತೀನಿ, ನೀವೇನಾರು ಇದ್ರ ಮೇಲೆ ಕೆಲಸ ಮಾಡಿ ಇದು ಮಾಡಿದ್ರೆ ಹಿಡಿದ್ಬಿಟ್ಟು ಏನೋ ಮಾಡ್ಸೋಣ, ನಮ್ಗೆ ಬೇಕಾದವರೇ ಕಮಿಷನರ್ ಇರೋದು. ಇವರು ಪರಿಚಯ ನನಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರು ಹೆಬ್ಬೂರಲ್ಲಿ ಇದು ನಮ್ಮ ಬೀಗರು.
ನಮಗೆ ಸರ್ವೆ ನಂಬರ್ ಟೂ ಕೊಟ್ರೆ ಬೇಕಾದ್ರೆ ಎಸ್ ಟಿ ಪಿನೇ ಮಾಡ್ಬೋದು ಸರ್ ಅಲ್ಲಿ, ನಮ್ಗೇನು ತೊಂದರೆ ಇಲ್ಲ.
ಸರ್ ಮಾಡ್ಸದ್ ಬಿಡಿ ಸರ್, ನೀವು ಅದ್ರ ಬಗ್ಗೆ ಈ ಸಲ ಮಾಡಿ ಸರ್.
ಬಟ್ ಈಗ ಆಲ್ರೆಡಿ ಕೊಟ್ಟಿರೋದಕ್ಕೆ ನೀವೇನು ಮಾಡಿದೀರಾ ಅಂತ ಹೇಳ್ತಾರೆ ಸರ್.
ಇದು ಸರ್ ಅದಕ್ಕೆ ನಾವೇ ಕೊಡ್ತೀವಿ ಸರ್ ಅರ್ಜಿ, ವಿಲೇಜರ್ಸ್ ಎಲ್ಲ ಸೇರ್ಕೊಡ್ತೀವಿ
ಈಗ ನಿಮ್ಮ ಪರವಾಗಿ
ನಾವೇ ಕೊಡ್ತೀವಿ ಸರ್.
ಸರ್.
ನಾವು ರಿಕ್ವೆಸ್ಟ್ ಮಾಡ್ತೀವಿ, ಬನ್ನಿ.
ವಿಲೇಜರ್ಸ್ ಎಲ್ಲ ಸೇರಿಸ್ಬಿಟ್ಟು ಅಲ್ಲೇ ಮಾಡಿ ಅಂತಾನೆ ಕೊಡ್ತೀವಿ, ಒಪ್ಕೋತೀರಾ
ಸರ್? ಅದ್ರ ಲ್ಯಾಂಡ್ ಕೊಟ್ರೆ ಮಾಡ್ಬೋದು ಸರ್.
ಸರ್? ಕೊಡ್ಸರ್ ಬನ್ನಿ sir, ಯಾಕೆ ಕೊಡಲ್ಲ sir?
ಯಾರ್ದು land B D B D acquisition ಆಗಿದೆಯಾ?
Notification notifi K D B notification ಆಗಿದೆ ಅಣ್ಣ.
ಇಲ್ಲ sir, K D ಬಿದು sir.
K D B notification ಯಾರು ಇವ್ರದ್ದು ಏನಪ್ಪ, nice ನೈಸ್ ಅವ್ರದ್ದು ನೋಡೋದು ಬನ್ನಿ, ಅವ್ರು ಮಾತಾಡೋದು.
nice. K D B nice ಅವ್ರದ್ದು ಅವ್ರದ್ದು ನೈಸ್ ಅವ್ರದ್ದು.
ನೋಡಿರೋದೆಲ್ಲಿ, ಅವ್ರು ಮಾಡಿರೋದೆಲ್ಲಿ, ಬನ್ನಿ.
ಎಲ್ಲಾ ತಂದಿ ಬಿಡಿ.
ಹೌದೌದು,
ಇವರೆಲ್ಲ
ಅದು ಅಕ್ವಿಸಿಷನ್ ಆಗದಿರೋ ಲ್ಯಾಂಡಲ್ಲಿ ಹ್ಯಾಂಡ್ ಓವರ್ ಮಾಡವ್ರೆ.
ನಿಮಗೆ ಫೋನ್ ಬಂದಿತ್ತಲ್ಲ ಸರ್ ನಿಮಗೆ?
ಅಕ್ವಿಸಿಷನ್ ಸರ್ವೆ ನಂಬರ್ ಹದಿಮೂರು ಅಕ್ವಿಸಿಷನ್ ಆಗಿಲ್ಲ. ಈಗ ನೀವು ಸಿ ಎ ಸೈಟ್ ಅಂತ ಅವ್ರಿಗೆ ಎಲ್ಲ ಕೊಟ್ಟಿದ್ದೀರ, ಸೈಡಿಡು ಏನು ಪಿ ಸಿ ಗಿ ಸಿ ಅಲಾಟ್ಮೆಂಟ್ ಲೆಟ್ರ್ ಎಲ್ಲ. ಇವಾಗ ಅಕ್ವಿಸಿಷನ್ ಆಗದೇನೆ ಹೆಂಗೆ ಕೊಟ್ಟರು ಅದನ್ನು?
ಗೌರ್ಮೆಂಟ್ ಲ್ಯಾಂಡು ಬೇರೆ ಕರೆಸ್ಪಾಂಡೆನ್ಸ್ ಆಗಿರ್ಬೋದು, ಚೆಕ್ ಮಾಡ್ಕೊಳ್ತೀವಿ.
ಹ್ಞೂ
ನಾನು ಆಗಿರೋದು ಗೊತ್ತಿಲ್ಲ, ಆಗಿಲ್ಲದೆ ಇರೋದು ಅದು ಈಗ ಐಡೆಂಟಿಫೈಡ್ ನೋಟಿಫಿಕೇಶನ್ ಗೊತ್ತಾಗಿದೆ.
ಸರ್, ಈಗ ಗೌರ್ಮೆಂಟು ಲ್ಯಾಂಡು ನಮ್ಮದು ಒಂದು ನಿಮಿಷ ಕೇಳಿಬಿಡಿ, ಆಮೇಲೆ ತಾವು ಏನು ಬೇಕಾದ್ರೆ ಹೇಳಿ ನಾವು ಕೇಳ್ತೀವಿ.
ಹೇಳಿ ಹ್ಞೂ
ಗೌರ್ಮೆಂಟ್ ಲ್ಯಾಂಡ್ ಅಲಾಟ್ ಮಾಡೋದು ಓನ್ಲಿ ಡಿ ಸಿ ಪವರ್ ಅಷ್ಟೇ. ಡಿ ಸಿ ಕೊಡ್ಬೋದು, ನೀವು ಗೌರ್ಮೆಂಟ್ ಲ್ಯಾಂಡ ಅಡ್ಜಸ್ಟ್ಮೆಂಟ್ ಆಗಲಿ ಇನ್ನೊಂದಾಗಲಿ ಮಾಡೋಕ್ಕೆ ಬರಲ್ಲ. ನೀವು ಏನಿದ್ರು ನೋಟಿಫಿಕೇಷನ್ ಮಾಡಿ ಅವಾರ್ಡ್ ಮಾಡಿ ರೈತನಿಗೆ ಒಂದು ರೂಪಾಯಿ ಕೊಟ್ಟರೆ ಅವ್ರಿಗೆ ಐವತ್ತು ಪೈಸೆ ಕೊಟ್ಟು ಸರ್ಕಾರದ ತಹಸೀಲ್ದಾರರಿಗೆ ಚೆಕ್ ಕಳಿಸಿ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ನಡೆಯೋದು ಕರೆಕ್ಟು.
ಕರೆಕ್ಟು ಕರೆಕ್ಟು. ಹ್ಞೂ
ಅದ್ರ ಮೇಲೆ ಏನೂ ಆಗಿಲ್ಲ. ಗೌರ್ಮೆಂಟ್ ಅಡ್ಜಸ್ಟ್ಮೆಂಟು ಬುಕ್ಕು ಗಿಕ್ಕು ಈ ಟ್ವೆಂಟಿ ಫೋರ್ ಟೂನಲ್ಲಿ ಈಗ ಏನು ಅವಾರ್ಡ್ ಮಾಡಿ ಪ ಇದಕ್ಕೆ ಸಿವಿಲ್ ಕೋರ್ಟಿಗೆ ಡೆಪಾಸಿಟ್ ಮಾಡಬೇಕು ಅದಕ್ಕೆ ಏನು ಹೇಳ್ತಾರೆ ಗೊತ್ತಾ ನಿಮ್ಮಲ್ಲಿ? ಎಲ್ಲ ಈಗ ಆರ್ಡಿನ ಡೆಪಾಸಿಟ್ ಇದೆ ಅಂತ ಬರ್ಕೋತಾವ್ರೆ. ಆ ಥರ ಎಲ್ಲ ಬರ್ಕೊಂಡಿಲ್ಲ, ಅಡ್ಜಸ್ಟ್ ಮಾಡೋದಕ್ಕಾಗಲ್ಲ. ನಾವು ಇದೇ ಲೈನಲ್ಲಿ ನಲವತ್ತು ವರ್ಷದಿಂದ ಬಿಸ್ನೆಸ್ಸಲ್ಲಿ ಇದ್ದೀವಿ. ತಾವು ತಾಂತ್ರಿಕವಾಗಿ ಏನು ಕಾನೂನು ಚೌಕಟ್ಟಲ್ಲಿ ಮಾಡಿದರೆ ಅದಕ್ಕೆ ನಾವು ಒಪ್ಕೊಳ್ಳೋಕೆ ರೆಡಿ ಇದ್ದೀವಿ. ಇಲ್ಲಿ ಮಶಾನಕ್ಕೆ ಜಾಗ ಬೇಕು.
ಸಾಹೇಬ್ರು ಹೇಳ್ತಾ ಇಲ್ವಾ? ಅಲ್ಲ, ಸಾಹೇಬ್ರು ಹೇಳ್ತಾ ತಾನೆ.
ನಾವು
ಆಮೇಲೆ
ಸ್ವಲ್ಪ ಅಲ್ಲಿ ಗಂಟ ನೀವ್ ಹೇಳ್ತಾ ಇರೋದು
ರೆಕಾರ್ಡ್ ಚೆಕ್
ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ಘಟನೆಗಳು ನಡಿಬಾರ್ದು,
ನಿಮ್ ಪದ್ಧತಿ ಹೇಳ್ತಾ ಇರೋದು ನಾವು.
ಆಯ್ತು ಆಯ್ತು, ನಾವು ಒಪ್ಕೊಂಡೆ.
ಅಧಿಕಾರಿಗಳಿಗೆ ಯಾವುದೇ ತೊಂದರೆ ಆಗಿ ಮಾಡಬಾರ್ದು.
ನಾನು ಹೇಳಿದ್ನಲ್ಲ, ಈಗ ನಮ್ಮ ಬಿಡಿಯಿಂದ ಅವ್ರಿಗೆ ಕೊಟ್ಟಿರೋದು.
ಆಮೇಲೆ ಜನಗಳಿಗೆ ಗೊತ್ತಿರಲ್ಲ.
ಆಯ್ತು, ನಮಗೂ ನಮ್ಗೆ ಗೊತ್ತಿಲ್ಲದೆ ಬರ್ದೀವಿ. ಈಗ ಇದೆಲ್ಲ ಏನಿದೆ, ಈಗ ಅವ್ರು ಚೆಕ್ ಮಾಡಿದಾಗ ಪಿ ಎನ್ ಮಾಡ್ತಾರೆ.
ಈಗ ನಾನ್ ನಿಮ್ಮ ಪರವಾಗಿ ನಾವಿರ್ತೀವಿ, ನಿಮ್ಮ ಲೋಕಾಯುಕ್ತ ಮುಂದೆ ಬರ್ತೀವಿ.
ಸದ್ಯಕ್ಕೆ ನಿಮಿಷ ಅಲ್ಲ, ನಮ್ಮ ಬೋರ್ಡಲ್ಲಿ ಅಪ್ರೂವಲ್ ಆಗಿದೆ. ಈಗ ನಮ್ಮ ಬೋರ್ಡಲ್ಲಿ ಅಪ್ರೂವಲ್ ಆಗಿದೆ, ಈಗ ನಮ್ಮದೇ ಫಾಲ್ಟ್ ಆಗಿದೆ. ಈಗ ಯಾಕಂದ್ರೆ ನಾವು ಕೂಡ ಕೊಟ್ಟಿದ್ದೀವಿ ಅಂದ್ರೆ ನಮ್ಮಲ್ಲಿ ಮ್ಯಾಪ್ ಪ್ರಕಾರ ಕೊಟ್ಬಿಟ್ಟಿದೀವಿ. ಬಟ್ ಆದ್ರೆ ಅಕ್ವಿಷನ್ ಆಗಿಲ್ಲ ಅಂದು ಪಾಯಿಂಟ್ ರೈಸ್ ಮಾಡ್ತಾರೆ.
ಇಲ್ಲ, ಅಲ್ಲಿ ಮಾಡಿದ್ರು ಅಷ್ಟೇ, ಎಲ್ಲಿ ಮಾಡಿದ್ರು ಹೊರಗಡೆ ಹೋಗೋದಲ್ಲ, ಅದು ಟೆಂಪ್ರರಿ ಸೊಲ್ಯೂಷನ್. ಬೆಳಂದೂರು ಹೊರತುರ್ಗು ಟೆಂಪ್ರರಿ ಡೈವರ್ಷನ್ ಮಾಡಿ ಮಾಡಲೇಬೇಕಾಗುತ್ತೆ. ಅಲ್ಲಿ ಮುಂದಕ್ಕೆ ಹೋಗಿ ಅವ್ರು ನದಿಗೆ ಹೋಗುತ್ತೆ, ನದಿ ಮುಂದಕ್ಕೆ ಹೋಗುತ್ತೆ, ಯಾಕಂದ್ರೆ ಸ್ಟ್ಯಾಗ್ನೇಟ್ ಆಗಲ್ಲ, ಕೀಪ್ಸ್ ಗ್ಲೋಯಿಂಗ್. ಸೊ ಎರೇಷನ್ ಆಗ್ತಾ ಇರುತ್ತೆ, ಅದು ವಾಸನೆ ಹೋಗ್ತಾ ಇರುತ್ತೆ. ಇಲ್ಲಾಂದ್ರೆ ಒಂದೇ ಕಡೆ ಸ್ಟ್ಯಾಂಡ್ ಸ್ಟಿಲ್ ನಿಂತ್ಕೊಳ್ಳುತ್ತೆ, ಎಲ್ಲೇ ಬರುತ್ತೆ. ಅಷ್ಟೇ ಡಿಫ್ರೆನ್ಸ್. ಹೋಗ್ಲಿಕ್ಕೆ ನೀರು ಎಲ್ಲಿಗಾದ್ರೂ ಹೋಗೋದು ಆಯಿತು. ನಾನು ಹೇಳೋದು ಈ ಲೆವೆಲಲ್ಲಿ ಪರ್ಮಿಟ್ ಮಾಡ್ಕೊಂಡು ಕಾಂಟ್ರವರ್ಸಿ ಇಲ್ಲಿಂದ ಎಷ್ಟು ಒಂದು ಕಿಲೋಮೀಟರ್ ಹೋಗುತ್ತಾ?
ಹಾಂ.
ಬಟ್ ಏನಂದ್ರೆ ಇಲ್ಲಿ ಈ ಪಾಯಿಂಟ್ ನೋಡ್ಕೊಂಡು ನಾವು ಡೈವರ್ಷನ್ ಗ್ರಾವಿಟಿ ಸ್ವಲ್ಪ ಡೀಪ್
ಲೇಕ್ ಅವರು ಅವ್ರು ಅದನ್ನ ಮಾಡ್ಬೇಕು ಅಂದ್ರೆ ಅವ್ರು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಈ ಬಫರ್ ಎಲ್ಲಿ ತನಕ ಬರುತ್ತೆ ಇಲ್ಲಿಂದ ಅತ್ಲಾಗ? ಬಫರ್ ಇದು ಕೆರೆ ಬೌಂಡ್ರಿನ ಅದು,
ಹಾಂ, ಇದು
ಇದೆಲ್ಲ ಫೆನ್ಸಿಂಗ್ ಇರೋದು ಬೌಂಡ್ರಿ.
ಅಲ್ಲಿಂದ ಅತ್ಲಾಗೆ ಬಫರ್ ಅಪ್ಲೈ ಆಗುತ್ತೆ. ಈಗ ನಾವು ಲೈನ್ ಎಲ್ಲ ಆ ಕಡೆ ಹೋಗೋಕೆ ಏನು ತೊಂದರೆ ಇಲ್ಲ.
ಏನಿಲ್ಲ, ಬಟ್ ಅಲ್ಲಿಂದ ಪ್ರೈವೇಟ್ ಲ್ಯಾಂಡ್ ಸರ್ ಆಮೇಲೆ ಆ ಕಡೆ ಫರ್ದರ್ ನಮ್ಮ
ಈ ಕೆರೆಗೆ ಇದೊಂದೇ ಇನ್ಲೆಟ್.
ಸ್ವಾಮಿ ಸ್ವಾಮಿ ಸ್ವಾಮಿ
ಕ್ಲಿಯರ್ ಮಾಡಿದ್ರೆ.
ಅಧಿಕಾರಿಗಳು ಈ ಕಾರ್ಯ ಆರಂಭ ಮಾಡದಿರುವಂತೆ ಒತ್ತಾಯಿಸಿದರು. ಸ್ಮಶಾನದ ಜಾಗವನ್ನು ಬಿಡಿಎ ಅಧಿಕಾರಿಗಳು ನೋಟಿಫಿಕೇಶನ್ ಮಾಡಿಕೊಳ್ಳದೆ ಕೈಬಿಟ್ಟಿದ್ದು, ಇದೀಗ ಏಕಾಏಕಿ ಎಸ್ಟಿಪಿ ಆರಂಭಿಸಲು ಜಾಗ ಮಂಜೂರು ಮಾಡಿರುವುದು ನಾಗರಿಕರನ್ನ ಕೆರಳಿಸಿದೆ. ಶಿಕ್ಷಣ ಸಂಸ್ಥೆ ನಡೆಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಉತ್ತಮ ಪರಿಸರದಲ್ಲಿ ಸುಸಜ್ಜಿತ ಕಟ್ಟಡದೊಂದಿಗೆ ಮೌಲ್ಯಯುಕ್ತ ಶಿಕ್ಷಣವನ್ನು ನೀಡುವಲ್ಲಿ ಯಶಸ್ವಿಯಾಗುವುದು ಹೆಮ್ಮೆಯೇ ಸರಿ ಎಂದು ಲೇಖಕಿ ಪಾರಿಜಾತ ಬಿ ಎಸ್ ರವರು ಹೇಳಿದರು. ಅವರು ನಗರದ ಬಿಡದಿಯ the San global education ಇನ್ಸ್ಟಿಟ್ಯೂಷನ್ನ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಉತ್ತಮ ಸಂಸ್ಕಾರ ಮನೆಯಿಂದಲೇ ಪ್ರಾರಂಭವಾಗಬೇಕು. ಜ್ಞಾನಕ್ಕಾಗಿ ಓದು ಬರಹ, ಆದರೆ ಬದುಕಿಗೆ ಬೇಕಾದ್ದನ್ನು ನೀಡುವಲ್ಲಿ ವಿದ್ಯಾರ್ಥಿಗಳ ಪೋಷಕರು ಶಿಕ್ಷಣ ಸಂಸ್ಥೆಯೊಂದಿಗೆ ಕೈ ಜೋಡಿಸಿದಾಗಷ್ಟೇ ಸಾಧ್ಯ ಎಂದರು.
ಮೊಟ್ಟೆಗಳಿರುವಂತ ಆ ಗೂಡಲ್ಲಿ ಆ ಹಕ್ಕಿ ಲೈಟ್ ಅನ್ನ ಹಾಕೊಳ್ಳುತ್ತೆ. ಆ ಹುಳು ಸತ್ತ ಮೇಲೆ ಮತ್ತೆ ಹೊಸ ಮಣ್ಣನ್ನ, ಹೊಸ ಮಿಂಚು ಹುಳುವನ್ನ ತಂದು ಮೆತ್ತಾಕೊಳ್ಳುತ್ತೆ. ಮೊಟ್ಟೆ ಒಡೆದು ಮರಿಯಾಗುವವರೆಗೂ ಆ ಗೂಡಲ್ಲಿ ಬೆಳಕಿರುತ್ತೆ. ಅಲ್ಲಿಗೆ ಒಂದು ಸಣ್ಣ ಪಕ್ಷಿ ತನ್ನ ಗೂಡನ್ನ, ತನ್ನ ಕುಟುಂಬವನ್ನ ಕಟ್ಕೊಳ್ತು, ತನ್ನ ಸಂಸಾರವನ್ನ ಕಟ್ಕೊಳ್ತು ಅಂದಮೇಲೆ ಮನುಷ್ಯರಾದಂತಹ ನಾವು ಆ ಮಕ್ಕಳಿಗೆ ಇನ್ನೆಷ್ಟು ಸಂಸ್ಕಾರವನ್ನ, ಶಿಕ್ಷಣವನ್ನ ಕೊಡಬೇಡ? ಖಂಡಿತವಾಗಿ ಕೊಡಬೇಕು. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಬರೀ ಶಾಲೆಯವರೇ ಮಾಡ್ತಾರೆ, ಫೀಸ್ ಕೊಟ್ಟಿದ್ದೀವಿ, ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಅಷ್ಟೇ ಅಲ್ಲ, ಮನೆಯಿಂದ ನಮ್ಮ ಸಂಸ್ಕಾರ ಪ್ರಾರಂಭ ಆಗ್ಬೇಕು. ಮಗು ಬೆಳಗ್ಗೆ ಎದ್ದಾಗಿನಿಂದ ಮಲಗುವವರೆಗೂ ಅವನು ಮಾಡುವ ಎಲ್ಲ ಆಟ ಆಟೋಪಟಗಳು, ಪಾಠಗಳು ಮತ್ತು ಅವನು ಕಲಿಯುವಂತ ಎಲ್ಲ ಕಲಿಕೆಗಳಲ್ಲೂ.
ಸಂಸ್ಥೆ ಸಂಸ್ಥಾಪಕ ಮಂಜುನಾಥ್ ಎಂಎನ್ ಮಾತನಾಡಿ, ತಮ್ಮ ಸಂಸ್ಥೆಯು ವರ್ಷದಿಂದ ವರ್ಷಕ್ಕೆ ಅತ್ಯುತ್ತಮವಾದ ಸೇವೆಯನ್ನು ನೀಡುತ್ತಾ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ ಎಂದರು. ಈ ನಿಟ್ಟಿನಲ್ಲಿ ಪೋಷಕರು ನಮ್ಮೊಂದಿಗೆ ಸಹಕಾರ ನೀಡಿದ್ದೀರಿ, ಮುಂದೆಯೂ ಹೀಗೆ ಇದು ಮುಂದುವರಿಯಲಿ ಎಂದರು. ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ಸು ಕೆಡಿಸಿಕೊಳ್ಳಬೇಡಿ. ನಿಮ್ಮ ಮಕ್ಕಳ ಕಲಿಕಾ ವಿಷಯದಲ್ಲಿ ಯಾವುದೇ ಸಲಹೆ ಮಾಹಿತಿ ನಿಮ್ಮಿಂದ ನಾವು ಸ್ವೀಕರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಕೆಲವು ಪೋಷಕರು ಸಂಸ್ಥೆಯ ಬಗ್ಗೆ ಮಾತನಾಡಿ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಂಸ್ಥೆಯ ಒಂಬೈನೂರು ವಿದ್ಯಾರ್ಥಿಗಳು, ಸುಸಜ್ಜಿತ ಕಟ್ಟಡ, ಉತ್ತಮ ಬೋಧನಾ ವ್ಯವಸ್ಥೆ, ಉತ್ತಮ ಬೋಧನಾ ಸಿಬ್ಬಂದಿಗಳನ್ನು ಹೊಂದಿದ್ದು ಅತ್ಯುತ್ತಮ ಆಡಳಿತ ಮಂಡಳಿಯೊಂದಿಗೆ ತನ್ನ ಸೇವೆಯನ್ನು ನೀಡುತ್ತಿದೆ. ಸಮಾರಂಭದಲ್ಲಿ ಪ್ರಾಂಶುಪಾಲರಾದ ಲೋಕಶ್ರೀ ಮಂಜುನಾಥ್ ಉಪಸ್ಥಿತರಿದ್ದರು. ಭಾವಸಾರ ಕ್ಷತ್ರಿಯ ಸಮಾಜದವರು ಕೆಂಗೇರಿಯ ಬಂಡೇಮಠದಲ್ಲಿ ದಿಂಡಿ ಮಹೋತ್ಸವವನ್ನು ಆಚರಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ದಿಂಡಿ ಮಹೋತ್ಸವದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದವರು ಭಾಗವಹಿಸಿದ್ದರು. ಜೆಡಿಎಸ್ ಯುವ ಮುಖಂಡ ಚೇತನ್ ಗೌಡ ದಿಂಡಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಅಭಿನಂದನೆ ಸಲ್ಲಿಸಿದರು.